ಇಂದು ಕರ್ನಾಟಕ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ಕರ್ನಾಟಕ ರಾಜ್ಯಾದ್ಯಂತ ರಾಜ್ಯೋತ್ಸವ ಆಚರಣೆ ಜರುಗುತ್ತಿರುವುದು ನಾವು ಕನ್ನಡಿಗರು ಸಂಭ್ರಮದಿಂದ ಆಚರಣೆ ಮಾಡುತ್ತಿರುವುದು ನಮಗೆಲ್ಲರಿಗೂ ಗೌರವ ಮತ್ತು ಹೆಮ್ಮೆಯಾದ ವಿಷಯ. ವಿಪರ್ಯಾಸ ಎಂದರೆ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಪ್ರಾತಿನಿಧಿಕ ಸಂಸ್ಥೆಯ ಆವರಣದಲ್ಲಿ ಕೇಂದ್ರ ಸಾಹಿತ್ಯ ಪರಿಷತ್ ಆದೇಶದ ಮೇರೆಗೆ ರಾಷ್ಟ್ರಧ್ವಜವನ್ನು ಆಚ ಹಾರಿಸಿರುವುದು ಸ್ವಾಗತಾರ್ಹ. ಆ ವಿಪರ್ಯಾಸ ಎಂದರೆ ನಮ್ಮ ಕನ್ನಡದ ಜನರ ಸಂಕೇತವಾಗಿರುವ ಧ್ವಜವನ್ನು, ಅತಿ ಹಳೆಯ ಧ್ವಜವನ್ನು ಆರೋಹಣ ಮಾಡಿರುವುದು ನಮಗೆ ಕನ್ನಡಿಗರಿಗೆ ಆ, ಆಘಾತಕಾರಿ ಮತ್ತು ಘೋರ ಅನ್ಯಾಯ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇದನ್ನು ಕಂಡು ಕಾಣದೇನೆ ಆರೋಹಣ ಮಾಡಿರುವುದೇ ಆ, ಪ್ರಶ್ನಾರ್ಹವಾಗಿದೆ. ಅಷ್ಟೇ ಅಲ್ಲ, ಈ ಭಾಗದಲ್ಲಿ ಪ್ರತಿಭಾವಂತ ಸಾಹಿತಿಗಳು, ಹಿರಿಯ ಕಿರಿಯ ಸಾಹಿತಿಗಳು, ನಾಟಕಕಾರರು, ಕಲಾವಿದರು, ವಿವಿಧ ಕ್ಷೇತ್ರಗಳಲ್ಲಿ ಆ, ಮುಂಚೂಣಿಯಲ್ಲಿರ್ತಕ್ಕಂಥ, ಸಾಂಸ್ಕೃತಿಕವಾಗಿರ್ತಕ್ಕಂಥ, ಆ, ಕನ್ನಡದ ಹಿರಿಮೆ ಗರಿಮೆ ಎಂದೇ ಕನ್ನಡದ ಕವಿರಾಜ ಮಾರ್ಗ ಕಲಬುರಗಿ ಮಾ- ನಮ್ಮ ರಾಷ್ಟ್ರಕೂಟರಿಂದ ಬಂದಿರೋದು. ವಿಪರ್ಯಾಸ ಮತ್ತು ಅನ್ಯಾಯದ ಮಲತಾಯಿ ಧೋರಣೆ ಏನೆಂದರೆ, ರಾಜ್ಯೋತ್ಸವ ಪ್ರಶಸ್ತಿ ವಿತರಣೆಯಲ್ಲಿ ಕಲಬುರಗಿ ಹೆಸರಿನ ಮೇಲೆ ಬೆಳಗಾವಿಯ ಸಾಹಿತಿಗೆ ಕೊಟ್ಟಿರುವುದು ಇನ್ನೂ ಮೂರ್ಖತನದ ಪರಮಾವಧಿ ಅನ್ನೋದು ನಾನು ಕನ್ನಡ ಸಾಹಿತ್ಯ ಆಜೀವ ಸದಸ್ಯನಾಗಿ ಮತ್ತು ಕನ್ನಡಿಗರ ಜಿಲ್ಲೆಯ ಆ, ಸಾಹಿತಿಗಳ, ಬುದ್ಧಿವಂತರ ಮತ್ತು ನಾವು ನಾಗರಿಕರ ಪರವಾಗಿ ನಮ್ಮ ಸಾಂಸ್ಕೃತಿಕ ಪ- ಪ್ರತಿನಿಧಿಯಾಗಿರುವ ಕಸಾಪ ಜಿಲ್ಲಾಧ್ಯಕ್ಷರು ಧ್ವನಿ ಎತ್ತದೇ ಇರೋದು ಇನ್ನೊಂದು ಪರಮಾಶ್ಚರ್ಯ. ಈಗಲಾದರೂ ಅವರು ಧ್ವನಿ ಎತ್ತುತ್ತಾರಾ ಅಥವಾ ಜಾಣ ಮೌನ ವಹಿಸ್ತಾರಾ ಅನ್ನೋದು ನಾಗರಿಕರ ಪ್ರಶ್ನೆಯಾಗಿದೆ.